ರಷ್ಯಾದ ವಿರೋಧ ಪಕ್ಷದ ನಾಯಕ ಅಲೆಕ್ಸಿ ನವಲ್ನಿ ಬದುಕು ಜೈಲಿನಲ್ಲಿಯೇ ಕೊನೆಯಾಗಿದೆ. ಅದರೊಂದಿಗೆ ಪುಟಿನ್ ಆಡಳಿತದ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದ ಪ್ರಖರ ಹೋರಾಟಗಾರ ಇಲ್ಲವಾಗಿದ್ದಾರೆ. ಅಲ್ಲಿಗೆ ರಷ್ಯಾದಲ್ಲಿ ಪುಟಿನ್ಗಿದ್ದ ಏಕೈಕ ದೊಡ್ಡ ರಾಜಕೀಯ ಸವಾಲು ಕೂಡ ಅಂತ್ಯವಾಗಿದೆ. ಶೀಘ್ರ ನಡೆಯಲಿರುವ ಚುನಾವಣೆಯಲ್ಲಿ ಪುಟಿನ್ ಐದನೇ ಬಾರಿ ಅಧ್ಯಕ್ಷರಾಗಲು ಸ್ಪರ್ಧೆಯಲ್ಲಿದ್ದಾರೆ. ಆದರೆ ಅಧಿಕಾರದಲ್ಲಿ ನಿರಂತರ ಮುಂದುವರಿಯಲು ಸಂವಿಧಾನವನ್ನೇ ತಿದ್ದಿದ ಪುಟಿನ್ ಮತ್ತೆ ಗೆಲ್ಲುವುದು ಈಗಾಗಲೇ ಖಚಿತವಾಗಿದೆ. ಏಕೆಂದರೆ ಅವರ ಎಲ್ಲ ಪ್ರಬಲ ರಾಜಕೀಯ ವಿರೋಧಿಗಳು ಒಂದೋ ಜೈಲಿನಲ್ಲಿದ್ದಾರೆ ಅಥವಾ ದೇಶಭ್ರಷ್ಟರಾಗಿದ್ದಾರೆ. ಇದ್ದ ಒಬ್ಬ ಪ್ರಬಲ ವಿರೋಧಿ ನವಲ್ನಿ ಕೂಡ ಈಗ ಇಲ್ಲವಾಗಿದ್ದಾರೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರ ಕಟು ಟೀಕಾಕಾರರಾಗಿದ್ದ ನವಲ್ನಿ ಹತ್ಯೆಗೂ ಈ ಹಿಂದೆ ಪ್ರಯತ್ನಗಳಾಗಿದ್ದವು. ವಿಷಪ್ರಾಶನಕ್ಕೂ ಅವರು ತುತ್ತಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಕಡೆಗೆ ಅವರನ್ನು ವಿಧ್ವಂಸಕ ಕೃತ್ಯದ ಆರೋಪದಲ್ಲಿ ಹತ್ತೊಂಬತ್ತು ವರ್ಷ ಕಾರಾಗೃಹ ಶಿಕ್ಷೆಗೆ ಒಳಪಡಿಸಿ ಜೈಲಿನಲ್ಲಿಡಲಾಗಿತ್ತು. ಜೈಲಿನಲ್ಲಿಯೇ ಅವರ ಬದುಕು ಅಂತ್ಯವಾಗಿದೆ. ವಾಯುವಿಹಾರದ ಬಳಿಕ ಕಾಣಿಸಿಕೊಂಡ ಅಸ್ವಸ್ಥತೆ ಬೆನ್ನಲ್ಲೇ ನವಲ್ನಿ ಅಸುನೀಗಿದ್ದಾರೆ ಎನ್ನಲಾಗಿದೆ. ಸಾವಿನ ಕಾರಣಗಳು ಅಸ್ಪಷ್ಟವಾಗಿಯೇ ಉಳಿದಿರುವುದಾಗಿ ವರದಿಗಳಿವೆ. ಪುಟಿನ್ ಸುತ್ತಲೇ ಮತ್ತೆ ಅನುಮಾನಗಳು ಎದ್ದಿವೆ. ನಲವತ್ತ ಏಳು ವರ್ಷ ವಯಸ್ಸಿನ ನವಲ್ನಿ ರಷ್ಯಾದಲ್ಲಿನ ವ್ಯಾಪಕ ಭ್ರಷ್ಟಾಚಾರಗಳನ್ನ ಬ್ಲಾಗ್ ಮೂಲಕ ಬಯಲಿಗೆಳೆದಿದ್ದರು. ನೇರವಾಗಿ ಪುಟಿನ್ ಅವರನ್ನೇ ಗುರಿಯಾಗಿಟ್ಟುಕೊಂಡಿದ್ದ ಈ ಆಂದೋಲನದ ಬಳಿಕ ನವಲ್ನಿ ಅಲ್ಲಿನ ಆಡಳಿತದ ಕೆಂಗಣ್ಣಿಗೆ ತುತ್ತಾಗಿದ್ದರು. ಜೈಲಿನೊಳಗೆ ಬಂದಿಯಾಗಿದ್ದರೂ ಅವರ ದನಿ ಕುಗ್ಗಿರಲಿಲ್ಲ. ಅವರೊಳಗಿನ ಹೋರಾಟಗಾರ ಇನ್ನಷ್ಟು ದೃಢವಾಗಿದ್ದ. ಆದರೆ ಆ ದನಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನಾರರಂದು ಇಲ್ಲವಾಗಿದೆ. ಶಾಶ್ವತವಾಗಿ ಅದು ಮೌನವಾಗಿದೆ. ಅಲೆಕ್ಸಿ ನವಲ್ನಿ ಜನಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಸ್ಕೋದ ಪಶ್ಚಿಮದಲ್ಲಿನ ಹಳ್ಳಿಯಲ್ಲಿ, ಮಾಸ್ಕೋದ ಓಬ್ನಿಸ್ ಪಟ್ಟಣದಲ್ಲಿ ಬೆಳೆದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾಸ್ಕೋದ ಪೀಪಲ್ಸ್ ಫ್ರೆಂಡ್ಶಿಪ್ ಯೂನಿವರ್ಸಿಟಿ ಆಫ್ ರಷ್ಯಾದಲ್ಲಿ ಕಾನೂನು ಪದವಿ ಪಡೆದರು. ಅವರು ರಷ್ಯಾದ ರಾಜಕೀಯದಲ್ಲಿ ಒಂದು ಶಕ್ತಿಯಾಗಿ ಕಾಣಿಸಿಕೊಂಡದ್ದು ಅದಾಗಿ ದಶಕದ ಬಳಿಕ. ಭ್ರಷ್ಟಾಚಾರ ವಿರೋಧಿ ಆಂದೋಲನ ಅವರತ್ತ ಎಲ್ಲರ ಕಣ್ಣುಗಳು ತಿರುಗಲು ಕಾರಣವಾಗಿತ್ತು. ತಮ್ಮ ಬ್ಲಾಗ್ ಬರಹಗಳ ಮೂಲಕ ಅವರು ರಷ್ಯಾದ ಕೆಲವು ದೊಡ್ಡ ಸರ್ಕಾರಿ ನಿಯಂತ್ರಿತ ಸಂಸ್ಥೆಗಳಲ್ಲಿನ ಭ್ರಷ್ಟಾಚಾರಗಳನ್ನ ನಿರಂತರವಾಗಿ ಬಯಲಿಗೆಳೆಯುವುದರಲ್ಲಿ ನಿರತರಾಗಿದ್ದರು. ಪುಟಿನ್ ಅವರ ಪಕ್ಷ ವಂಚಕರು ಮತ್ತು ಕಳ್ಳರಿಂದ ತುಂಬಿದೆ ಎಂಬುದನ್ನ ಈ ಆಂದೋಲನದ ಮೂಲಕ ನವಲ್ನಿ ಸಾರಿದ್ದರು. ಪುಟಿನ್ ಆಳ್ವಿಕೆಯನ್ನ ನವಲ್ನಿ ಊಳಿಗಮಾನ್ಯ ಸರ್ಕಾರ ಎಂದು ಜರೆಯುತ್ತಿದ್ದರು. ಪುಟಿನ್ ರಷ್ಯಾದ ರಕ್ತವನ್ನ ಹೀರುತ್ತಿದ್ದಾರೆ ಎಂಬುದು ನವಲ್ನಿ ಆರೋಪವಾಗಿತ್ತು. ಅವರ ಭ್ರಷ್ಟಾಚಾರ ವಿರೋಧಿ ಫೌಂಡೇಶನ್ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ವಿವರವಾದ ಆರೋಪಗಳನ್ನ ಮಾಡುತ್ತಾ ಬಂದಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಅಧ್ಯಕ್ಷ ಪುಟಿನ್ ವಿರುದ್ಧ ಬೀದಿಗಿಳಿದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನು ನಡೆಸಿದ್ದರು. ಪುಟಿನ್ ಸರ್ಕಾರದ ಹಲವು ಹಗರಣಗಳನ್ನು ಅವರು ಬಯಲಿಗೆಳೆದಿದ್ದರು. ಅದಕ್ಕಾಗಿ ಅವರಿಗೆ ಸಿಕ್ಕ ಪಟ್ಟ ಉಗ್ರವಾದಿ ಎಂಬುದಾಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಅವರನ್ನು ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಲ್ಲದಂತೆ ನಿರ್ಬಂಧಿಸಲಾಗಿತ್ತು. ಅವರೊಬ್ಬರೇ ಅಧ್ಯಕ್ಷ ಪುಟಿನ್ ಅವರಿಗೆ ಸವಾಲಾಗಬಲ್ಲವರೆಂದು ಆಗ ನವಲ್ನಿ ಪರಿಗಣಿಸಲ್ಪಟ್ಟಿದ್ದರು. ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲಿ ನವಲ್ನಿ ಅವರು ರಷ್ಯಾದಲ್ಲಿ ಸೈಬೀರಿಯಾದ ಟಾಮ್ಸ್ಕ್ನಿಂದ ಮಾಸ್ಕೋಗೆ ವಿಮಾನದಲ್ಲಿ ಹಿಂತಿರುಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಅದಾಗಿ ಎರಡು ದಿನಗಳ ನಂತರ ಅವರನ್ನ ಜರ್ಮನಿಗೆ ಕರೆತಂದು ಚಿಕಿತ್ಸೆ ನೀಡಲಾಗಿತ್ತು. ನವಲ್ನಿ ದೇಹದಲ್ಲಿ ನೋವಿಚೋಕ್ ಎಂಬ ವಿಷ ಪದಾರ್ಥ ಸೇರಿರುವುದು ದೃಢವಾಗಿತ್ತು. ಫ್ರಾನ್ಸ್ ಮತ್ತು ಸ್ವೀಡನ್ನ ವಿಶೇಷ ಪ್ರಯೋಗಾಲಯಗಳು ಅದನ್ನು ಖಚಿತಪಡಿಸಿರುವುದಾಗಿ ಆಗ ಜರ್ಮನ್ ಸರ್ಕಾರ ಹೇಳಿತ್ತು. ಹೀಗೆ ಅವರನ್ನು ವಿಷವಿಟ್ಟು ಕೊಲ್ಲುವವರೆಗೂ ಪುಟಿನ್ ಸರ್ಕಾರದ ದ್ವೇಷ ನವಲ್ನಿ ಮೇಲೆ ತಿರುಗಿತ್ತು. ಆದರೆ ಪುಟಿನ್ ಸರ್ಕಾರ ಆರೋಪಗಳನ್ನು ತಳ್ಳಿ ಹಾಕಿತ್ತು. ಆರೋಗ್ಯದಲ್ಲಿ ಚೇತರಿಕೆ ಬಳಿಕ ತಾವಾಗಿಯೇ ಅವರು ರಷ್ಯಾಕ್ಕೆ ಮರಳಲು ಬಯಸಿ ಜರ್ಮನಿಯಿಂದ ಹಿಂತಿರುಗಿದ್ದರು. ಅವರ ಆ ನಿಲುವು ಜಾಗತಿಕವಾಗಿ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಆದರೆ ಪುಟಿನ್ ಸರ್ಕಾರ ನವಲ್ನಿಯನ್ನ ಕೂಡಲೇ ಬಂಧಿಸಿತ್ತು. ನವಲ್ನಿ ಮತ್ತು ಅವರ ಒಂಬತ್ತು ಸಹಚರರ ಹೆಸರನ್ನು ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಉಗ್ರರ ಪಟ್ಟಿಗೆ ಸೇರಿಸಲಾಗಿತ್ತು. ವಿರೋಧ ಪಕ್ಷವನ್ನ ದಮನಿಸುವ ಕ್ರಮವಾಗಿ ನವಲ್ನಿ ವಿರುದ್ಧ ಅಂತಹ ಕ್ರಮವನ್ನ ಪುಟಿನ್ ಸರ್ಕಾರ ಕೈಗೊಂಡಿತ್ತು. ನವಲ್ನಿ ವಿರುದ್ಧ ಹಣ ಅಕ್ರಮ ವರ್ಗಾವಣೆ ಆರೋಪವನ್ನು ಹೊರಿಸಲಾಯಿತು. ಪ್ರಕರಣದಲ್ಲಿ ಅವರು ಶಿಕ್ಷೆಯ ನಿಯಮಗಳನ್ನ ಮುರಿದಿದ್ದಾರೆ ಎಂದು ಹೇಳಿ ಜೈಲು ಶಿಕ್ಷೆ ವಿಧಿಸಲಾಗಿತ್ತು. ಹತ್ತೊಂಬತ್ತು ವರ್ಷಗಳ ಜೈಲು ಶಿಕ್ಷೆಗೆ ಒಳಗಾಗಿದ್ದ ಅವರನ್ನು ಕಳೆದ ಡಿಸೆಂಬರ್ನಲ್ಲಿ ವ್ಲಾದಿಮಿರ್ ಪ್ರಾಂತ್ಯದಲ್ಲಿರುವ ರಷ್ಯಾ ಕೇಂದ್ರೀಯ ಕಾರಾಗೃಹದಿಂದ ಯೆಮಲೋ ನೆನೆಟ್ಸ್ ಪ್ರಾಂತ್ಯದಲ್ಲಿನ ಕಾರಾಗೃಹವೊಂದಕ್ಕೆ ಸ್ಥಳಾಂತರಿಸಲಾಗಿತ್ತು. ನವಲ್ನಿ ಸಾವಿನ ಬಗ್ಗೆ ಜಾಗತಿಕ ನಾಯಕರು ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಬೈಡನ್ ಅವರಂತೂ ಪುಟಿನ್ ಅವರೇ ನೇರ ಹೊಣೆ ಎಂದು ಆರೋಪಿಸಿದ್ದಾರೆ. ನವಲ್ನಿ ಸಾವಿನ ಹಿಂದೆ ಪುಟಿನ್ ಮತ್ತು ಸಹಚರರ ಕೈವಾಡವಿದ್ದು ಅದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂಬ ಗಂಭೀರ ಆರೋಪವನ್ನ ಬೈಡನ್ ಮಾಡಿದ್ದಾರೆ. ನಿಮಗೆ ಪ್ರಾಣ ಭಯವಿದೆಯೇ ಎಂಬುದು ಪತ್ರಕರ್ತರು ನವಲ್ನಿ ಅವರಿಗೆ ಮತ್ತೆ ಮತ್ತೆ ಕೇಳುತ್ತಿದ್ದ ಪ್ರಶ್ನೆಯಾಗಿತ್ತು. ಆದರೆ ಯಾವಾಗ ಅವರಿಗೆ ವಿಷವಿಟ್ಟು ಕೊಲ್ಲುವ ಯತ್ನ ನಡೆಯಿತೋ ಅಂದಿನಿಂದ ಪತ್ರಕರ್ತರು ಹಾಗೆ ಕೇಳುವುದನ್ನೇ ನಿಲ್ಲಿಸಿಬಿಟ್ಟರು. ಕಡೆಗೂ ನವಲ್ನಿ ಪ್ರಾಣ ಹೋಗಿದೆ. ಅದು ಕೂಡ ಪುಟಿನ್ ಸರ್ಕಾರದಡಿ ಅವರು ಜೈಲಿನಲ್ಲಿ ಬಂದಿಯಾಗಿರುವಾಗಲೇ.